ನಮಸ್ತೆ, ಬನ್ನಿ ಇವತ್ತು ಸೊಪ್ಪು ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಸೊಪ್ಪು ಸಾಂಬಾರು ಮುದ್ದೆ ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಜೊತೆ ಕೂಡ ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ವಿಡಿಯೋ ಹಂಗೆ ಕೊನೆ ತನಕ ನೋಡಿ. ಬನ್ನಿ ಈ ಸೊಪ್ಪು ಸಾಂಬಾರು ಹೇಗೆ ಮಾಡೋದು, ಇದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ನೋಡಿ, ಒಂದು ಬೌಲು ಬೇಳೆ ತೊಗೊಂಡಿದ್ದೀವಿ, ಅರ್ಧ ಬೌಲು ಹೆಸ್ರು ಕಾಳು ತೊಗೊಂಡಿದ್ದೀವಿ ನಾವು. ಇವೆರಡನ್ನೂ ಈಗ ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀವಿ ನಾವು. ಹೆಸ್ರು ಬೇಳೆ ಮತ್ತು ಅಲ್ಲ ಹೆಸ್ರು ಕಾಳು ಮತ್ತು ಬೇಳೆ, ಸಾರಿ. ನೋಡಿ, ಇಲ್ಲಿ ನಾವು 3 ಕಟ್ಟು ಸೊಪ್ಪು ಕೂಡ ತೊಗೊಂಡಿದ್ದೀವಿ. ಒಂದು ಸಬ್ಬೆ ಸೊಪ್ಪು, ಒಂದು ಮೆಂತ್ಯ ಸೊಪ್ಪು, ಒಂದು ಪಾಲಕ್ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೀವಿ. ಆ ಸೊಪ್ಪು ಕೂಡ ನೀಟಾಗಿ ಸೋಸ್ಕೊಂಡ್ಬಿಟ್ಟು ವಾಶ್ ಮಾಡಿ ಇಟ್ಕೊಂಡಿದ್ದೀವಿ. ಎರಡರಿಂದ 3 ಟೈಮ್ ತೊಳಿಬೇಕು ಸೊಪ್ಪು, ಯಾಕಂದರೆ ಮಣ್ಣಿರುತ್ತೆ, ಅದಕ್ಕೋಸ್ಕರ ಜಾಸ್ತಿ ನೀರಲ್ಲಿ ಒಂದು 3 ಟೈಮ್ ಆದರೂ ತೊಳ್ಕೊಬೇಕು. ಇವಾಗ ಟೊಮೊಟೊ ಒಂದು 5 ತೊಗೊಂಡಿದ್ದೀವಿ, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಬೇಕಷ್ಟು ತಗೊಂಡಿದ್ದೀವಿ ನಾವು. ಈಗೆಲ್ಲ ಸೊಪ್ಪು, ಬೇಳೆ, ಹೆಸ್ರು ಕಾಳು ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲ ಕುಕ್ಕರಲ್ಲಿ ಸೇರಿಸ್ಕೊತಾ ಇದ್ದೀವಿ ನಾವು. ನೋಡಿ, ಈ ರೀತಿ ಎಲ್ಲ ಒಂದೇ ಜೊತೆ ಒಟ್ಟಿಗೆ ಹಾಕೊಂಬಿಟ್ಟು ಕೂಗ್ಸಿದ್ರೆ ಚೆನ್ನಾಗಿ ಬೇಯುತ್ತೆ ಅಂತೇಳ್ಬಿಟ್ಟು. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಕೂಡ ಸೇರಿಸ್ಬೇಕು. ಸೊಪ್ಪು ಸಾಂಬಾರು ಭಾಳ ಟೇಸ್ಟ್ ಆಗುತ್ತೆ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಸೇರಿಸ್ತಾ ಇದ್ದೀವಿ. ಒಂದು ಸ್ಪೂನಷ್ಟು ಉಪ್ಪು ಸೇರಿಸಿ ಈಗ ನಮಗೆ ಎಷ್ಟು ಬೇಕಷ್ಟು ನೀರು ಸೇರಿಸ್ಕೋಬೇಕು. ನಾವು ಒಂದು 2 ಚೆಂಬು ಹಾಕ್ಕೊಂಡಿದ್ದೀವಿ. ಜಾಸ್ತಿ ನೀರು ಒಟ್ಟಿಗೆ ಹಾಕ್ಕೊಂಡ್ರೆ ಸಾಂಬಾರು ನೀರಾಗುತ್ತೆ. ಅದಕ್ಕೋಸ್ಕರ ಸಾಂಬಾರು ನಮಗೆ ಅಳತಿ ಬೇಕಂತೇಳ್ಬಿಟ್ಟು ಎಷ್ಟು ಜನಕ್ಕೆ ಬೇಕು ಸಾಂಬಾರು ಅಂತ ನೋಡ್ಕೊಂಬಿಟ್ಟು ನಾವು ನೀರನ್ನು ಸೇರಿಸ್ಕೋಬೇಕು. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು 3 ಸೀಟಿ ಕೂಗಿಸ್ಕೊತಿದ್ದೀವಿ ನಾವು. 2 ಸೀಟಿ ಕೂಗಿದ ಮೇಲೆ ನೋಡಿ, ಕುಕ್ಕರ್ ಸೀಟಿ ಕೂಡ ತಣ್ಣಗಾಗಿದೆ. ಇವಾಗ ಓಪನ್ ಮಾಡ್ತಾಯಿದ್ದೀವಿ. ನೋಡಿ, ಸೊಪ್ಪು ಬೇಳೆ ಎಲ್ಲ 2ರಿಂದ 3 ಸೀಟಿ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಬೆಂದಿದೆ. ಇವಾಗ ಸೊಪ್ಪು ನೀರು ಬೇರೆ ಸೊಪ್ಪು ಬೇರೆ ಮಸ್ಕೋಬೇಕು ಅಲ್ಲ, ಅದಕ್ಕೋಸ್ಕರ ಸಪ್ರೇಟ್ ಮಾಡ್ಕೋಬೇಕು. ಈ ರೀತಿ ಒಂದು ಒಲಿರೋಂಥ ಪ್ಲೇಟ್ಗೆ ಹಾಕೋಬೇಕು. ನೋಡಿ, ನೀರೆಲ್ಲ ಸಪ್ರೇಟ್ ಮಾಡ್ಕೊಂಡ್ಮೇಲೆ ಒಂದು ಮಸ್ಕೋ ಗುಂಡು ತೊಗೊಂಡು ಚೆನ್ನಾಗಿ ಮಸ್ಕೋಬೇಕು ಈ ರೀತಿ. ನೋಡಿ, ಈ ರೀತಿ ಚೆನ್ನಾಗಿ ಮಸ್ಕೋಬೇಕು. ಮೆತ್ತಗೆ ಬೆಂದರೆ ಮಸಿ ಅವಶ್ಯಕತೆ ಇರಲ್ಲ ಜಾಸ್ತಿ, ಸ್ವಲ್ಪ ಹಿಂಗಂದರೆ ಹಂಗೆ ಇದಾಗುತ್ತೆ, ಮ್ಯಾಶ್ ಕೂಡ ಆಗುತ್ತೆ. ನೋಡಿ, ಮಸ್ಕೊಂಡ್ಮೇಲೆ ನಾವು ಸಪ್ರೇಟಾಗಿ ಎತ್ತಿಟ್ಟಿದ್ವಲ್ಲ ಕಟ್ಟು, ಅದು ಕೂಡ ನಾವು ಮತ್ತೆ ಮಸ್ಕೊಂಡಿರೋಂಥ ಸೊಪ್ಪಿಗೆನೇ ಸೇರಿಸ್ಕೊಂಡ್ಬಿಟ್ಟು ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಇವಾಗ ನೆಕ್ಸ್ಟು ಒಗ್ಗರಣೆಗೆ ಹಾಕೋಣಕ್ಕೆ ಒಂದು ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆ ಬಿಸಿ ಇಟ್ಟಿದ್ದೀವಿ. ನೋಡಿ, ಎಣ್ಣೆ ಕೂಡ ಸೇರಿಸಿದ್ದೀವಿ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ ಮತ್ತು ಈರುಳ್ಳಿ ಕೂಡ ಸೇರಿಸ್ತಾ ಇದ್ದೀವಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಒಗ್ಗರಣೆಗೆ.
ಇವಾಗ ನಾವು ಮಸ್ಕೊಂಡಿದ್ವಲ್ಲ ಆ ಸೊಪ್ಪು, ಆ ಸಾಂಬಾರು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಸೊಪ್ಪು ಸಾರು ರೆಡಿ ಆಗುತ್ತೆ. ಇವಾಗ ರುಚಿ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೋಬೇಕು. ಉಪ್ಪು ಖಾರ ಚೆಕ್ ಮಾಡ್ಕೊಂಡು ಈ ಟೈಮಲ್ಲಿ ಹಸಿಮೆಣ್ಸಿನ್ಕಾಯಿ ಕೂಡ ಒಗ್ಗರಣೆಯಲ್ಲಿ ಹೆಚ್ಚಾಕೋಬೋದು ನಾವು ಕಮ್ಮಿ ಅನಿಸಿದರೆ. ನೋಡಿ, ಸೊಪ್ಪು ಸಾಂಬಾರು ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಕುದ್ರೆ ಸೊಪ್ಪು ಸಾಂಬಾರು ರೆಡಿ ಆಗುತ್ತೆ. ಚೆನ್ನಾಗಿ ಕುದಿಸ್ಕೋಬೇಕು ಸೊಪ್ಪು ಸಾಂಬಾರನ್ನ. ನೋಡಿ, ಈ ರೀತಿ ಸೊಪ್ಪು ಸಾಂಬಾರು ನಾವು ಚೆನ್ನಾಗಿ ಕುದಿಸ್ಕೊಂಡಿದ್ದೀವಿ. ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀವಿ. ಇವಾಗ ಸೊಪ್ಪು ಸಾಂಬಾರು ಕೂಡ ರೆಡಿ ಆಯ್ತು ನೋಡಿ. ಇಷ್ಟಾದರೆ ಸಾಕಾಗುತ್ತೆ. ನಾವೀಗ ಸ್ಟವ್ ಆಫ್ ಮಾಡ್ತಾಯಿದ್ದೀವಿ. ಸ್ಟವ್ ಆಫ್ ಮಾಡಿಬಿಟ್ಟು ಕೆಳಗಡೆ ಇಟ್ಟಿದ್ದೀವಿ ನೋಡಿ ಪಾತ್ರೆನ. ಇವಾಗ ಸೊಪ್ಪು ಸಾರು ರೆಡಿಯಾಗಿದೆ ನೋಡಿ. ಮಸ್ಕ ಸಾರು ಅಂತಾರೆ ಮತ್ತು ಸೊಪ್ಪು ಸಾಂಬಾರು ಅಂತಾರೆ. ಒಂದೊಂದು ಕಡೆ ಒಂದೊಂದು ರೀತಿಲಿ ಕರೀತಾರೆ ಈ ಸೊಪ್ಪು ಸಾಂಬಾರನ್ನ. ನಾವು ಜಾಸ್ತಿ ಸೊಪ್ಪು ಸಾಂಬಾರು ಅಂತ ಅನ್ನೋದು ಮನೆಯಲ್ಲಿ. ನೀವು ಹೇಗೆ ಅಂತೀರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇನ್ನೂ 2-3 ಥರ ಸೊಪ್ಪು ಸಾಂಬಾರು ಮಾಡ್ಬೋದು. ಇನ್ನೊಂದು ವಿಡಿಯೋದಲ್ಲಿ ನಾನು ಅದು ಕೂಡ ನಿಮಗೆ ಅಪ್ಲೋಡ್.